ಪ್ಪ ನಮ್ಮ ಬ್ರದರ್ ಇರಲಿಲ್ಲ ಅದೇನೋ ಅಣಿಸ್ಬಿಟ್ಟು ಹೋಯ್ತೀನಿ ಅಂತ ಹೇಳಿದ್ರಂತೆ ಅದಕ್ಕೆ ನಾನು ರಿಸೀವ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ ನಮ್ಮ ಬ್ರದರು ಈಗಾಗಲೇ ಯಾರೋ ನಮ್ಮ ಹೆಸ್ರನ್ನ ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಇದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಆಗಬೇಕು ಅಂತೇಳಿ ಪೊಲೀಸ್ ಅವ್ರಿಗೆ ಕಂಪ್ಲೇಂಟು ಫೈಲ್ ಮಾಡಿದ್ದಾರೆ ನಮ್ಮ ಬ್ರದರು ಇಡಿಗೆ ಏನು ಬೇಕಾದ್ರೂ ಹೋಗಿ ಕೋಪ್ರೇಟ್ ಮಾಡ್ತಾರೆ ಸ್ಟೇಟ್ಮೆಂಟ್ ಏನು ಬೇಕಾದ್ರೂ ಕೊಟ್ಬಿಟ್ಟು ಸಹಕಾರ ಕೊಟ್ಬಿಟ್ಟು ಬರ್ತಾರೆ ನಮಗೆ ಇಂಥ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ನಡೆಯೋರು ಮೋಸ ಮಾಡೋರು ನನಗೂ ಮೂರ್ನಾಲ್ಕು ಜನ ಯಾರಾದ್ರು ಮೋಸ ಆಗಿದ್ದಾರೆ ಅವರೆಲ್ಲ ಬಂದು ಹೇಳಿದ್ದಾರೆ ಈ ರೀತಿ ನಿಮ್ಮ ಹೆಸರುಗಳೆಲ್ಲ ಹೇಳ್ಕೊಂಡು ನಿಮ್ಮ ತಂಗಿ ಅಂತ ಹೇಳ್ಕೊಂಡು ಈ ಥರ ನಮಗೆ ಮೋಸ ಆಗಿದೆ ಅಂತ ಬಂದು ನನಗೂ ಕೂಡ ಹೇಳಿದ್ದಾರೆ ಅದು ಕೂಡ ಇನ್ವೆಸ್ಟಿಗೇಷನ್ ಕೂಡ ಮಾಡಿ ಅಂತ ಅಂದ್ಬಿಟ್ಟು ನಾವು ಕೂಡ ಹೇಳಿದ್ದೀವಿ ಸೊ ಅದರಿಂದ ನಾವು ಇಡಿಗೆ ಏನು ಬೇಕಾದ್ರು ಕೋಪರೇಟ್ ಮಾಡಲಿಕ್ಕೆ ರೆಡಿದ್ದೀವಿ ನಾವು ಈ ನಾನೇ ನಾವು ಗೌರವ ಕೊಡ್ತೀವಪ್ಪ ಈ ದೇಶದ ಕಾನೂನಿಗೆ ವಿಚಾರಣೆಗಳಿಗೆ ಇಂಥ ಮೋಸ ಮಾಡೋಂಥ ವ್ಯಕ್ತಿಗಳ ವಿರುದ್ಧ ನಾವು ಸಹಕಾರ ಕೊಡ್ಲಿಕ್ಕೆ ನಾವು ಬದ್ರಾಗಿದ್ದೇವೆ ನಾವು ಸಮಾಜಕ್ಕೆ ಜನರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅದು ನಮ್ಮ ಕರ್ತವ್ಯ ಆ ಕೆಲಸ ಡಿ ಕೆ ಸುರೇಶು ಮಾಡ್ತಾರೆ ಡಿ ಕೆ ಶಿವಕುಮಾರ ಮಾಡ್ತಾರೆ ನಾವೆಲ್ಲ ನಾವು ಕೋಪರೇಟ್ ಸ್ವಾಮಿ ಅವರು ನಮ್ದೆ ಬಿ ಬಿಜೆಪಿ ಪಿ ಜೆಡಿಎಸ್ ಸರ್ಕಾರ ಬರುತ್ತೆ ಎಲ್ರೂ ಕೂಡ ರೆಡಿಯಾಗಿರಿ ಅನ್ನುವಂತ ಅಂದ್ರೆ ಮತ್ತಂತ ಸರ್ಕಾರ ಏನಾದ್ರೂ ಪತ್ನ ಆಗುತ್ತೆ ಆಯ್ತು ಬಟ್ಟೆ ಗಿಟ್ಟೆ ಎಲ್ಲ ಕಳ್ಸ್ಕೊಡಣ ಅವ್ರ್ ಯಾವ ತರ ಪಂಚೆ ಬೇಕು ಶರ್ಟ್ ಬೇಕು ಜುಬ್ಬಾ ಬೇಕು ಪ್ಯಾಂಟ್ ಬೇಕು ಈ ತರ ವಾಸ್ ಬೇಕು ಆ ಪಂಚೆ ಎಲ್ಲ ಕಳ್ಸ್ಕೊಡೋಣ ನೀವ್ ನಿಮ್ ಕೈಯಲ್ಲಿ ಕಳ್ಸಿ ಕೊಡ್ತೀನಿ ದಯವಿಟ್ಟು ಕೊಟ್ಬಿಡಿ ನೀವ್ ಏನಾದ್ರು